ಈ ಎಲ್ಲ ಸಮಸ್ಯೆಯಿಂದ ಮತ್ತು ಗೃಹ ಮಂಡಳಿಯವರು ಮಾತಾಡುವುದು, ಗುತ್ತಿಗೆದಾರ ಮಾತಾಡುವುದು ನೋಡಿದ್ರೆ ಅವರಿಗೆ ಎಲ್ಲಿವರೆಗೆ ದುಡ್ಡು ಸಿಗುವುದಿಲ್ಲ ಅಲ್ಲಿವರೆಗೆ ಮಾಡುವುದಿಲ್ಲ ಅಂತ. ಇವತ್ತು ನಾವು ಪ್ರಶಸ್ತಿ ಒಂದಾನೊಂದು ವೇಳೆ ಬ್ಯಾಂಕಲ್ಲಿ ಚಾಲು ಮಾಡಿದ್ರೆ ಒಂದು ವರ್ಷ ಹೋಗ್ತದೆ. ಅಂದರೆ ಒಂದು ವರ್ಷ ನಂತರ ಲೋನ್ ಜಮಾ ಆಗಬೇಕು, ಆಮೇಲೆ ನಗರಸಭೆಯವರು ಹೌಸಿಂಗ್ ಬೋರ್ಡ್ ಕೊಡಬೇಕು, ಹೌಸಿಂಗ್ ಬೋರ್ಡ್ ಗುತ್ತಿಗೆದಾರ ಕೊಡಬೇಕು, ಗುತ್ತಿಗೆದಾರ ಬರಬೇಕು. ಅಂದರೆ ಮತ್ತೂ 2 ವರ್ಷ ಅದು ನೆನೆಗುದಿಗೆ ಬೀಳ್ತದೆ. ಆದ್ದರಿಂದ ಈಗಾಗಲೇ ನಾವು ನಮ್ಮ ಸಂಸದರಾದ ಕಾಗೇರಿ ಸಾಹೇಬರಿಗೂ ಮನವಿ ಕೊಟ್ಟಿದ್ವಿ. ಇವತ್ತು ನಮ್ಮ ಶಾಸಕರಿಗೆ ಪುನಃ ಅನೇಕ ಬಾರಿ ಕೊಟ್ಟೇವೆ. ಇವತ್ತು ಮತ್ತೊಂದು ಮನವಿ ಏನು ಕೊಡ್ತಾ ಇದ್ದೇವೆ ಅಂದರೆ, ಈ ಬಜೆಟ್ ಅಧಿವೇಶನದಲ್ಲಿ ಒಂದು ವಿಶೇಷವಾದ ಅನುದಾನ ಬಿಡುಗಡೆ ಮಾಡಿ ಈ 1106 ಮನೆಗಳ ಪ್ರಾಜೆಕ್ಟನ್ನು ಪೂರ್ತಿಗೊಳಿಸಬೇಕು ಅಂತೇಳಿ ನಾವು ನಮ್ಮ ಶಾಸಕರಲ್ಲಿ, ನಮ್ಮ ಸಮಿತಿ ಮತ್ತು G+2 ಫಲಾನುಭವಿಗಳ ಪರವಾಗಿ ವಿನಂತಿ ಮನವಿ ಮಾಡ್ತಾ ಇದ್ದೇವೆ. ಕೂಡಲೇ ಈ ಬಜೆಟ್ ಅಧಿವೇಶನದಲ್ಲಿ ಮಾಡಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೇವೆ. ಈಗ ಒಂದು ಮನವಿ ಓದ್ತೇನೆ. ಮಾನ್ಯ ಅಧ್ಯಕ್ಷರು ದಾಂಡೇಲಿ ಇವರ ಮೂಲಕ ಮನವಿ ಸಲ್ಲಿಸುವುದು. ನಮ್ಮ ಅಧ್ಯಕ್ಷರ ಮೂಲಕ ನಾವು ಶಾಸಕರಿಗೆ ಕಳಿಸ್ತಾ ಇದ್ದೇವೆ. ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆ ಶಾಸಕರು ಮತ್ತು ದಾಂಡೇಲಿ ಆಶ್ರಯ ಸಮಿತಿ ಅಧ್ಯಕ್ಷರು, ಕರ್ನಾಟಕ ಸರ್ಕಾರ, ಬೆಂಗಳೂರು. ಮಾನ್ಯರೇ, ದಾಂಡೇಲಿ ನಗರಸಭೆ ಆಶ್ರಯ ಯೋಜನೆಯಡಿಯಲ್ಲಿ G+2 998 ಮನೆಗಳ ನಿಲ್ಲಿಸಿದ ಕಾಮಗಾರಿಯನ್ನು ಬರುವ ಮುಂಗಡ ಪತ್ರ ಬಜೆಟ್ ಅಧಿವೇಶನದಲ್ಲಿ ವಿಶೇಷ ಅನುದಾನವನ್ನು ಮಂಜೂರು ಮಾಡಲು ಮನವಿ. ಈ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ದಾಂಡೇಲಿ ನಗರದಲ್ಲಿ G+2 ಆಶ್ರಯ ಯೋಜನೆಯಡಿಯಲ್ಲಿ 1106 ಮನೆಗಳ ಕಾಮಗಾರಿಯನ್ನು ತಾವುಗಳು ಭೂಮಿ ಪೂಜೆ ಮಾಡಿ ತಮ್ಮ ಕನಸಿನ ಯೋಜನೆಯನ್ನು ಚಾಲನೆ ನೀಡಿದ್ರಿ. 2018ರಲ್ಲಿ ಕಾಮಗಾರಿ ಪ್ರಾರಂಭಿಸಿದ್ದು, ಅದರಲ್ಲಿ 108 ಮನೆಗಳು ಈಗಾಗಲೇ ವಿತರಿಸಲಾಗಿದೆ. ಈ ವಿಷಯದ ಬಗ್ಗೆ ಸರ್ಕಾರದ ಮಟ್ಟ ಅನೇಕ ಸಭೆಗಳು ನಡೆದರೂ ಇಲ್ಲಿವರೆಗೆ 998 ಮನೆಗಳ ಕಾಮಗಾರಿ ಸಂಪೂರ್ಣವಾಗಿ ನಿಲ್ಲಿಸಲಾಗಿದೆ. ಕಾಮಗಾರಿ ಪ್ರಾರಂಭಿಸಲು ಗುತ್ತಿಗೆದಾರನು ಮುಂದೆ ಬರುತ್ತಿಲ್ಲ. ಕಾರಣ ಈ ವಿಷಯವನ್ನು ಬಹಳ ಸೂಕ್ಷ್ಮವಾಗಿ ಇರುವುದರಿಂದ ಅನೇಕ ಬಡವರು ನಗರಸಭೆಗೆ ಹಣ ತುಂಬಿಯೂ ಮನೆಗಳು ಸಿಗುವ ಯಾವುದೇ ಲಕ್ಷಣಗಳು ಕಂಡುಬರುತ್ತಿಲ್ಲ. ಈ ವಿಷಯದ ಬಗ್ಗೆ ಹಲವಾರು ಬಾರಿ ಮನವಿ ನೀಡಿದರೂ ಯಾವುದೇ ಕ್ರಮ ವಹಿಸುತ್ತಿಲ್ಲ. ಗೃಹ ಮಂಡಳಿ ಹಾಗೂ ನಗರಸಭೆಯವರಿಗೂ ಹಲವಾರು ಬಾರಿ ಮನವಿ ನೀಡಿ ವಿವಿಧ ರೀತಿ ಪ್ರತಿಭಟನೆ ನಡೆಸಿದರೂ ಯಾವುದೇ ರೀತಿ ಕ್ರಮ ವಹಿಸುತ್ತಿಲ್ಲ. 2018ರಲ್ಲಿ ಕಾಮಗಾರಿ ಪ್ರಾರಂಭಿಸಿದ್ದು ಈ ಯೋಜನೆಯು ಮುಗಿಯಲಿಲ್ಲ. ಈಗಾಗಲೇ ಗುತ್ತಿಗೆದಾರನಿಗೆ 33 ಕೋಟಿ ಹಣ ಸಂದಾಯ ಹಣವನ್ನು ನೀಡಲಾಗಿದೆ. ಈ ಯೋಜನೆಯು ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಕಡು ಬಡವರಿಗೆ ಮನೆ ಇಲ್ಲದಂಥವರಿಗೆ ನೀಡುವ ಯೋಜನೆಯಾಗಿದ್ದು, ಈಗಾಗಲೇ 840 ಫಲಾನುಭವಿಗಳು 50,000ರಿಂದ 70,000 ರೂಪಾಯಿವರೆಗೆ ಸುಮಾರು 9 ಕೋಟಿ ಹಣವನ್ನು ನಗರಸಭೆಗೆ ಸಂದಾಯ ಮಾಡಿದ್ದರೂ ಮನೆ ಸಿಗುತ್ತಿಲ್ಲ.
ಈಗಾಗಲೇ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಹಣ ಬಿಡುಗಡೆಯಾಗಿದ್ದು ಮನೆ ಕೆಲಸ ಮುಗಿಯುತ್ತಿಲ್ಲ. ಮಾನ್ಯರೇ, ಈ ಮೇಲಿನ ವಿಷಯಗಳ ಬಗ್ಗೆ ತಾವುಗಳು ಬರುವ ಬಜೆಟ್ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರದಿಂದ ವಿಶೇಷ ಅನುದಾನವನ್ನು ಬಿಡುಗಡೆಗೊಳಿಸಿ ಬಡವರಿಗೆ ಮನೆ ನೀಡಲು ಸೂಕ್ತ ಕ್ರಮ ವಹಿಸುವರಾಗಿ ನಂಬಿದ್ದೇವೆ. ಅಧ್ಯಕ್ಷರು ಅಕ್ರಮ್ ಖಾನ್. ಈಗ ನಾವು ನಮ್ಮ ಸಮಿತಿ ಪರವಾಗಿ ಕೊಡ್ತಾ ಇದ್ದೇವೆ. ದಯಮಾಡಿ ಈಗ ಶಾಸಕರು ಇಲ್ಲೇ ಇದ್ದಾರೆ, ಅವ್ರಿಗೆ ಆದಷ್ಟು ಬೇಗನೆ ಇದೊಂದು ಮನವಿ ಮುಟ್ಟಿಸಿದರೆ ಈ ಬರುವ ಬಜೆಟ್ ಇದರಲ್ಲಿ ನಮಗೇನಾದರೂ ಸಹಾಯ ಆಗ್ತದೆ ಅಂತ ಹೇಳಿ ನಮ್ಮದೊಂದು ರಿಕ್ವೆಸ್ಟ್. ಫೋಟೋ.